ಕಾಶಿ ಪುರಾತನ ನಗರಿ ಅಷ್ಟೇ ಅಲ್ಲ, ಇದು ರಹಸ್ಯ ನಗರಿಯೂ ಹೌದು. ನಾವಿವತ್ತು ತನ್ನಲ್ಲೇ ತಾರಕ ಮಂತ್ರದ ರಹಸ್ಯವನ್ನು ಅಡಗಿಸಿಕೊಂಡಿರುವಂತಹ ಮಣಿಕರ್ಣಿಕಾ ಘಾಟ್ನಲ್ಲಿ ಇದ್ದೇವೆ. ಮರಣಂ ಮಂಗಲಂ ಯತ್ರ ವಿಭೂತಿಶ್ಚು ವಿಭೂಷಣಂ ಕೌಪೀನಂ ಯತ್ರ ಕೌಶೇಯಂ ಸಾ ಕಾಶೀಂ ಕೌನಮೀಯತೆ. ಸ್ಕಂದ ಪುರಾಣದಲ್ಲಿ ಕಾಶಿ ಖಂಡದಲ್ಲಿ ಹೇಳಿರುವಂತಹ ಮಂತ್ರವಿದು. ಇದು ಬರೀ ಚಿತೆಗಳನ್ನು ಸುಡುವ ಜಾಗವಷ್ಟೇ ಅಲ್ಲ, ಇಲ್ಲಿಯ ಸತ್ಯ ನಮ್ಮ ನಿಲುಕಿಗೆ ಸಿಗದಂತಹ ಸಂಗತಿಯಾಗಿದೆ. ಮಣಿಕರ್ಣಿಕ ಎರಡು ಶಬ್ದದಿಂದ ಬಂದಿದೆ. ಮಣಿಯ ಅರ್ಥ ಕುಂಡಲ, ಕರ್ಣಿಕಾದ ಅರ್ಥ ಕಿವಿ. ಚಕ್ರ ಪುಷ್ಕರಣಿಯಲ್ಲಿ ದೇವಿಯ ಕಿವಿಯೋಲೆ ಬಿದ್ದೋಗಿದ್ರಿಂದ ಸಿಟ್ಟಿಗೆದ್ದು ಆಕೆ ಶಾಪವನ್ನ ನೀಡಿದ್ಲಂತೆ, ಈ ಜಾಗದಲ್ಲಿ ಪೂರ್ತಿಯಾಗಿ ಸುಡ್ತಾನೆ ಇರ್ಲಿ ಅಂತ.
ಅಂದು ಪಾರ್ವತಿ ದೇವಿಯ ಶಾಪದಿಂದ ಹೊತ್ತಿದಂತಹ ಬೆಂಕಿ ಎಲ್ಲವನ್ನೂ ಸುಟ್ಟುಬಿಡ್ತೀನಿ ಅಂತ ಹೇಳಿ ಈ ಜಾಗಕ್ಕೆ ಶಾಪವನ್ನು ಕೊಟ್ಟಿದ್ಲಂತೆ. ಆದ್ರಿಂದ ಇಲ್ಲಿ ಆಗಿಂದ ಉರಿತಾ ಇರುವಂತ ಚಿತೆ ಇನ್ನೂ ನಂದಿಲ್ಲ.
ಇಲ್ಲಿಗೆ ಬಂದ ನಂತರ ಅಷ್ಟೇ ಅನ್ಸಿದ್ದು ಮೃತ್ಯುವೇ ಶಾಶ್ವತ ಅಂತ.
ಉರಿತಾ ಇರೋದನ್ನ ನೋಡಿದಾಗ ಅನಿಸುತ್ತೆ, ನಶ್ವರ ಕಾಯ ನಂಬದಿರಯ್ಯ ಅಂತ. ಒಂಥರ ಸ್ಮಶಾನ ವೈರಾಗ್ಯ ಅಂತ ಹೇಳಿ ಅನ್ಸುತ್ತಲ್ಲ, ಇದನ್ನ ನೋಡ್ದಾಗ ಬರುತ್ತೆ. ಅನ್ನಿಸ್ತಾನೆ ಇತ್ತು, ಮೊನ್ನೆ ನೋಡ್ದಾಗಿಂದನೂ ಅನ್ನಿಸ್ತಾನೆ ಇತ್ತು, ನಾವ್ ಇಷ್ಟೆಲ್ಲ ಒದ್ದಾಡ್ತಿರೋದು ಯಾಕೆ, ಕೊನೆಗೆ ಈ ಸ್ಟೇಜಿಗೆ ಬರ್ಲಿಕ್ಕ ಅಂತ. ಆದ್ರೆ ಭಗವದ್ಗೀತೆಯನ್ನ ನೋಡ್ದಾಗ ಅನ್ಸುತ್ತೆ, ನಿನ್ನ ಕೆಲಸವನ್ನ ನೀನು ಮಾಡು, ಫಲಾಫಲವನ್ನ ನನಗೆ ಬಿಡು ಅಂತ. ಕರ್ಮಯೋಗವನ್ನ ಭಗವದ್ಗೀತೆ ಸಾರುತ್ತೆ. ನಮ್ಮ ಹಿಂದೂ ಸನಾತನ ಸಂಸ್ಕೃತಿಯ ಒಂದು ವೈವಿಧ್ಯತೆನೇ ಅದು. ಇಲ್ಲಿ ನಶ್ವರ ಕಾಯ ನಂಬದಿರಯ್ಯ, ಆ ಕಡೆ ನಮ್ಮ ನಿನ್ನ ಕರ್ಮವನ್ನ ನೀನು ಮಾಡು, ಫಲಾಫಲವನ್ನ ನನಗೆ ಬಿಡು, ಕರ್ಮ ಸಿದ್ಧಾಂತದ ಮೇಲೆ ನಂಬಿಕೆ ಇಡು ಅಂತ ಹೇಳುತ್ತೆ. ಆದ್ರಿಂದ ಸ್ಮಶಾನ ವೈರಾಗ್ಯದಿಂದ ಮತ್ತೆ ಕೆಲಸವನ್ನ ಮಾಡ್ತಾ ಇರೋ ಹಾಗೆ ನಾವು ಮರಳಿ ನಮ್ಮ ಜೀವನದತ್ತ ವಾಪಸ್ ಬರ್ತೀವಿ. ಫಿಲ್ಮಿನ ಸಾಲುಗಳು ನೆನಪಾಗ್ತದೆ. ಇಲ್ಲಿ ಮಲಗಿದವರದ್ದು ಯಾವ ಜಾತಿ ಗೊತ್ತಿಲ್ಲ, ಯಾವ ಗೋತ್ರ ಗೊತ್ತಿಲ್ಲ, ಯಾವ ಕುಲ ಗೊತ್ತಿಲ್ಲ, ಎಲ್ಲರೂ ಆರಾಮಾಗಿ ಮಲಗಿ ಬೂದಿ ಆಗ್ತಿದ್ದಾರೆ. ಕುಲದಲ್ಲಿ ಕೀಳ್ಯಾವುದೋ ಹುಚ್ಚುತ್ತ, ಮತದಲ್ಲಿ ಮೇಲ್ಯಾವುದೋ. ಮಣಿಕರ್ಣಿಕಾ ಘಾಟನ್ನ ನೋಡಿದ ನಂತರ ಒಂದ್ ಸ್ವಲ್ಪ ಮನ್ಸು ಒಂಚೂರು ನಮ್ಮ ಮನ್ಸೇ ವಿಚಲಿತ ಆಗಿದೆ ಅಂತ ಹೇಳ್ಬೋದು.
ಕಾಶಿಯ ಸುಂದರತೆಗೆ ಮಿತಿಯೇ ಇಲ್ಲ. ಮೃತ್ಯು ಭಯದಾಯಕವಲ್ಲ ಸುಂದರ ಅಂತ ಹೇಳಿ ಈ ಮಣಿಕರ್ಣಿಕಾ ಘಾಟನ್ನು ನೋಡಿದಾಗ ಅನ್ಸುತ್ತೆ. ಈ ಮಣಿಕರ್ಣಿಕಾ ಘಾಟ್ನಲ್ಲಿ ತೀರಿಕೊಂಡವರ ಕಿವಿಯಲ್ಲಿ ಸ್ವತಃ ಶಿವನೇ ತಾರಕ ಮಂತ್ರವನ್ನು ಬೋಧಿಸುತ್ತಾರೆ ಹಾಗೂ ಜನ್ಮ ಮೃತ್ಯುವಿನ ಚಕ್ರದಿಂದ ಮೋಕ್ಷವನ್ನು ಕೊಡ್ತಾರೆ ಅನ್ನುವಂಥ ನಂಬಿಕೆ ಪುರಾತನ ಕಾಲದಿಂದ ನಡ್ಕೊಂಡು ಬರ್ತದೆ. ಯಾವ ನಗರದಲ್ಲಿ ಮರಣವು ಮಂಗಲದಾಯಕವಾಗಿದೆಯೋ, ವಿಭೂತಿಯೇ ವಿಭೂಷಣವಾಗಿದೆಯೋ, ಕೌಪೀನವೇ ರೇಷ್ಮಾ ವಸ್ತ್ರಕ್ಕೆ ಸಮವಾಗಿದೆಯೋ ಅಂತಹ ಕಾಶಿಯ ಸೌಂದರ್ಯಕ್ಕೆ ಮಿತಿಯುಂಟೆ ಅಂತ ಸ್ಕಂದ ಪುರಾಣದಲ್ಲೇ ಹೇಳಿದ್ದಾರೆ.
ಅಲ್ಲಿ ನೋಡಿ ಅಘೋರಿ ತಾಂತ್ರಿಕ್ ಬರ್ತಿದ್ದಾರೆ. ಮಾತಾಡ್ಸ್ಲಿಕ್ಕೆ ಪ್ರಯತ್ನ ಪಟ್ವಿ, ಮಾತಾಡಕ್ಕೆ ರೆಡಿ ಇಲ್ಲ ಅವ್ರು ಯಾರು. ಹೆಣವನ್ನ ಹುಡುಕ್ತಾ ಬರ್ತಿದ್ದಾರೆ ಅಂತ ಅನಿಸ್ತಿದೆ. ತಂತ್ರ ಸಾಧನೆಯಲ್ಲಿ ತೊಡಗಿರುವಂತ ಬಾಬಾಗಳು ಬಹುಶಃ ಈಗ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಅವರಿಗೆ ಯಾವ ಸಾಧನೆಯನ್ನು ನೀಟಾಗಿ ಮಾಡ್ಲಿಕ್ಕೆ ಸಿಗ್ತಾ ಇಲ್ಲ ಅನ್ಸುತ್ತೆ. ಅಲ್ಲಿ ಹೋಗ್ತಿದ್ದಾರೆ ನೋಡಿ, ವಿಡಿಯೋದಲ್ಲಿ ಕಾಣ್ತಾ ಇದೆ. ನಾನು ಒಮ್ಮೆ ಕೇಳಿದ್ದೆ, ತಂತ್ರ ಸಾಧನೆ ಸಾಧ್ಯ ನಾವು ನಿಜಾನ ಅಂತ. ಅದಕ್ಕೆ ಅವ್ರು ಎಷ್ಟು ಚೆನ್ನಾಗಿ ಆನ್ಸರ್ ಅನ್ನ ಕೊಟ್ಟಿದ್ರು ಅಂದ್ರೆ, ನಿಮ್ಮ ಸಿಮ್ಮನ್ನ ಗಮನಿಸಿ, ಒಂದು ತಗಡಿನ ಸಣ್ಣ ತಾಮ್ರದ ತಗಡಿನಿಂದ ನೀವು ವಿಶ್ವದಲ್ಲಿ ಎಲ್ಲಿರೋರ್ನ ಬೇಕಾದ್ರೂ ಸಂಪರ್ಕ ಮಾಡ್ಬೋದು, ತಂತ್ರ ಸಾಧನೆ ಮೇಲೆ ಯಾಕೆ ನಂಬಿಕೆ ಇಲ್ಲ ಅಂತ ಹೇಳ್ತೀರಾ ಅಂತ. ಹೌದು ಅನ್ಸ್ತು, ಅದು ಕೂಡ ಒಂದು ಸೈನ್ಸೇ ಇರಬಹುದು ಅಂತ.
ರಾತ್ರಿ ವೇಳೆ ಬರೋಣ ಅಂತ ಅನ್ಕೊಂಡ್ವಿ ಮಣಿಕರ್ಣಿಕಾ ಘಾಟಿಗೆ. ಮನೆಯಲ್ಲಿ ಸ್ವಲ್ಪ ಅಪೋಸ್ ಮಾಡಿದ್ರು, ಬೇಡ ಅಂತ.
ಅಂತೂ ಒಂದು ಬಾಬಾ ಹೊರಗಡೆ ಬಿದ್ರು ಆ ಟೆಂಟ್ ಇಂದ.
ಮಣಿಕರ್ಣಿಕೆಯ ದರ್ಶನವು ಎಲ್ಲರಿಗೂ ಒಳ್ಳೆಯದಾಗಲಿ.